So hi guys, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಅಪ್ಪು ಅವರ ಬರ್ತಡೇ ಇತ್ತಲ್ಲ, ಸೊ ಅವರ ಒಂದು ಸಾಂಗ್ ಕೇಳಿಕೊಂಡು ಅವತ್ತಿನ ಡೇ ಸ್ಟಾರ್ಟ್ ಮಾಡಿದ್ದೀವಿ. ನನಗೆ ಸಿಕ್ಕಾಪಟ್ಟೆ ಇಷ್ಟ ಆ ಸಾಂಗು, ನಿನ್ನಿಂದಲೇ ಸಾಂಗ್. ನಿಮಗೂ ಇಷ್ಟನಾ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಸೊ ಇದು ಬಂದು ನಮ್ಮ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ಸ್ದು ಫೋಟೋಸು. ನನ್ನ ಮದುವೆಗೆ ನನ್ನ ಡಿಗ್ರಿ ಫ್ರೆಂಡ್ಸಾ ಅಥವಾ ಸ್ಕೂಲ್ ಮೇಟ್ಸಾ ಇದು ನನಗೆ ಗಿಫ್ಟ್ ಮಾಡಿದ್ದು. ಸೊ ಒಂದು ದಿವಸ ತೋರಿಸ್ತೀನಿ ನಮ್ಮ ಫೋಟೋಸ್ ಎಲ್ಲ, ಆಯಿತಾ? ಸೊ ಇಲ್ಲಿ ದೀಪು ಪೂಜೆ ಮಾಡ್ತಾ ಇದ್ದಾರೆ. ಅವರು ಒಂಬತ್ತು ಗಂಟೆಗೆಲ್ಲ ಪೂಜೆಗೆ ಹೋಗ್ಬಿಡ್ತಾರೆ ಡೈರೆಕ್ಟ್ ಸ್ನಾನದಿಂದ. ನೋಡಿ ಇವಳು ಏನು ಮಾಡ್ತಾವಳೆ, ದೀಪ ಹಚ್ಚಕ್ಕೆ ಹೋಗ್ತಾವಳೆ ಅವಳೆ. ಸೊ ಇವಳು ಇವಾಗಿಂದ ಅಲ್ಲ, ಅವಳು ಯಾವಾಗ ನಿಂತ್ಕೊಳ್ಳೋಕ್ಕೆ ನಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ಲಲ್ಲ ಆವಾಗಿಂದನೇ ಇದು ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡ್ಕೊಂಬಿಟ್ಲು. ಸೊ ದೇವ್ರ ಮನೆಗೆ ಹೋಗಬೇಕು, ಅವ್ರ ಅಪ್ಪನ ಜೊತೆ ಪೂಜೆ ಮಾಡಬೇಕು. ಯಾರಾದರೂ ದೇವ್ರ ಮನೆ ಬಾಗಿಲು ತೆಗಿಯಂಗೆ ಇಲ್ಲ, ಹೋಗಿ ಕೂತ್ಕೊಂಡ್ಬಿಡ್ತಾಳೆ. ಸೊ ಅದಕ್ಕೆ ಅವರು ಡೈಲಿ ಹೆಂಗೋ ಅವಳು ಎದ್ದಿರ್ತಾಳಲ್ಲ, ಸೊ ಈ ಥರ ಸಾಂಗ್ ಹಾಕ್ಬಿಟ್ಟು ಪೂಜೆ ಮಾಡ್ತಾ ಇರ್ತೀವಿ, ಹೋಗ್ಬಿಡ್ತಾಳೆ. ಸೊ ನಂಗೆ ಈ ಸಾಂಗ್ ಕೇಳಿ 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 ಫುಲ್ ಸಾಂಗ್ ಬರುತ್ತೆ ನನಗೆ. ಸೊ ಈ ಸಾಂಗ್ ಪಾಪಗೂ ಪಾಪು ಮಲ್ಕೋಬೇಕಾದ್ರೆ ಇದೇ ಸಾಂಗ್ ಹಾಕ್ತಾಯಿದ್ದೆ ನಾನು ಆವಾಗಿಂದನೂ, ಇವಾಗೂ ಅದೇ ಅಭ್ಯಾಸ ಆಗಿಬಿಟ್ಟಿದೆ. ಸೊ ಆ ಸಾಂಗ್ ಹಾಕ್ಕೊಂಡು ಪೂಜೆ ಮಾಡ್ತಾ ಇರ್ತೀವಿ. ನೋಡಿ ಇಲ್ಲಿ ಅವರು ಪೂಜೆ ಮಾಡಿಸ್ತಾರೆ. ಈಗ ಅವಳಿಗೆಲ್ಲ ಗೊತ್ತಾಗಿದೆ. ಸ್ಟಾರ್ಟಿಂಗ್ ನಾನು ತುಂಬ ಹೆದ್ರುಕೊತಾ ಇದ್ದೆ, ಬೇಡ ದೀಪ ಇದೆ ಮತ್ತು ಉದ್ದಿನ ಕಡ್ಡಿ ಇದೆ ಸುಟ್ಕೊಂಡ್ಬಿಡ್ತಾಳೆ ಅಂತ ಭಯ ಆಗ್ತಿತ್ತು. ಬಟ್ ಈಗ ಅವಳಿಗೆ ಕ್ಲೀನಾಗಿ ಗೊತ್ತಾಗಿದೆ, ಅದನ್ನು ಮುಟ್ಟಿದ್ರೆ ಆಗುತ್ತೆ ಅಂತೆಲ್ಲ ಹೇಳ್ಕೊಟ್ಟಿದ್ದೀವಲ್ಲ, ಸೊ ಸುಡುತ್ತೆ ಅಂತೆಲ್ಲ ಗೊತ್ತಾಗಿದೆ. ನೋಡಿ ಅಲ್ಲಿ ಕ್ಲೀನಾಗಿ ಉದ್ದಿನ ಕಡ್ಡಿ ಇಟ್ಕೊಂಡು ಇದನ್ನು ಹೊಸ್ಲಿಗೆಲ್ಲ ಪೂಜೆ ಮಾಡ್ತಾಳೆ ನೋಡಿ. ಈಗ ನಾವು ಮಾಡ್ತೀವಲ್ಲ ಅದನ್ನು ನೋಡ್ಕೊಂಡಿರ್ತಾಳೆ. ಸೊ ಹೊಸ್ಲಿಗೆಲ್ಲ ಪೂಜೆ ಮಾಡ್ತಾಳೆ, ತಿರುಗ್ತಾಳೆ, ಅದೆಲ್ಲ ಮಾಡ್ತಾಳೆ. ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಗೊತ್ತಾಗ್ಬಿಟ್ರೆ ಅವಳು ಇದು ಏನೋ ಸುಮ್ಮನೆ ಆಗ್ಬಿಡ್ತಾಳೆ, ನಂಗೆ ಗೊತ್ತಿಲ್ಲ. ಸೊ ಆದರೂ ಇಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ. ಆಮೇಲೆ ಅವರಪ್ಪ ಅಡ್ಡ ಬಿದ್ದಾಗ ಇವಳು ಅಡ್ಡ ಬೀಳ್ತಾಳೆ, ಎಲ್ಲ ಮಾಡ್ತಾಳೆ. ಏನೇನೋ ಕಲ್ತ್ಕೊಂಡಿದ್ದಾಳೆ, ಚೆನ್ನಾಗಿ ಅನಿಸುತ್ತೆ ನೋಡೋಕ್ಕೆ. ನೋಡಿ ಇಲ್ಲಿ ಅವರಪ್ಪ ಅಡ್ಡ ಬಿದ್ದರೆ ಇವಳು ಅಡ್ಡ ಬಿದ್ದು ನಮಸ್ತೆ ಮಾಡ್ತಾಳೆ. ನಮಸ್ತೆ ಮಾಡಿ ನನಗಲ್ಲಿ ವಿಭೂತಿ ಇರುತ್ತಲ್ಲ, ಆ ವಿಭೂತಿನ ತೊಗೊಂಬಂದ್ಬಿಟ್ಟು ಹಚ್ತಾಳೆ. ಸೊ ಇದೇ ಥರನೇ ಡೈಲಿ ಪ್ರಾಕ್ಟೀಸ್ ಆಗಿರೋದು. ಆದರೆ ಇವಾಗ ನೀವು ಕೆಲವ್ರು ನೋಡಿದ ತಕ್ಷಣ ಊದಿನ ಕಡ್ಡಿ ಎಲ್ಲ ಕೊಡಬೇಡಿ ಸುಟ್ಕೊತಾರೆ ಅಂತ ಹೇಳ್ತೀರಾ. ಸೊ ನನಗೂ ಫಸ್ಟ್ ಹಂಗೆ ಭಯ ಆಗ್ತಾಯಿತ್ತು. ಬಟ್ ಇದು ಆಲ್ಮೋಸ್ಟ್ ಒಂದು ತ್ರೀ ಫೋರ್ ಮಂತ್ಸ್ ಆಯಿತು ಅಲ್ಲೇನಪ್ಪ, ಮಾತಾಡಪ್ಪ ನೀನು. ತ್ರೀ ಫೋರ್ ಮಂತ್ಸ್ ಆಯಿತು ಅವಳು ಈ ಥರ ಪ್ರಾಕ್ಟೀಸ್ ಮಾಡಿ, ಅವಳಿಗೆಲ್ಲ ಗೊತ್ತಾಗಿದೆ ಇವಾಗ ಸುಡುತ್ತೆ ಅಂತ. ಬಟ್ ಆದರೂ ನಮ್ಮ ಹುಷಾರಲ್ಲಿ ನಾವು ಇರ್ತೀವಿ. ಎಸ್, ಇವಾಗ ಅಷ್ಟರೊಳಗೆ ನಂದು ಒಂಬತ್ತು ಗಂಟೆ ಒಳಗೆ ತಿಂಡಿ ಆಗಿಬಿಟ್ಟಿರುತ್ತೆ. ಸೊ ಪಲಾವ್ ಮಾಡಿದ್ದೆ ನಾನು, ಎಲ್ಲ ತರಕಾರಿ ಇತ್ತು ಅಂತ. ಇವಳು ಕೆಲವು ಸಲ ಎಂಟೂವರೆ ತನಕ ಮಲಗಿರ್ತಾಳಲ್ವ, ಸೊ ನಾನು ಎಂಟು ಗಂಟೆ ಏಳು ಮುಕ್ಕಾಲಿಗೆಲ್ಲ ಎಚ್ಚರ ಆಗತ್ತೆ ನನಗೆ. ಅಷ್ಟರೊಳಗೆ ಬೇಗ ಬೇಗ ಹೆಚ್ಕೊಂಡು ಅವಳು ಎದ್ದೇಳೋ ಅಷ್ಟೊತ್ತಿಗೆ ಎಲ್ಲ ಇಟ್ಕೊಂಡಿರ್ತೀನಿ. ಎದ್ಮೇಲೆ ಒಗ್ಗರಣೆ ಹಾಕ್ಕೋತೀನಿ, ಈ ಥರ ಆಗುತ್ತೆ. ಸೊ ದೀಪು ತಿಂಡಿ ತಿಂದ್ಕೊಂಡು ಹತ್ತು ಗಂಟೆಗೆಲ್ಲ ಆಫೀಸಿಗೆ ಹೋಗ್ಬಿಡ್ತಾರೆ. ಅವ್ರು ಹತ್ತು ಗಂಟೆಗೆ ಆಫೀಸಿಗೆ ಹೋದ್ಮೇಲೆ ಪಾಪು ಮಲ್ಗೋದೇ ಹನ್ನೆ ಹನ್ನೊಂದುವರೆ ಹನ್ನೆರಡು ಗಂಟೆ ಆಗುತ್ತೆ ಬೆಳಗ್ಗೆ.
ಅಲ್ಲಿ ತನಕ ಏನೂ ಮಾಡ್ಕೊಳಕ್ಕಾಗಲ್ಲ. ಅದು ನಾನು ಒಬ್ಬಳೇ ಇದ್ದರೆ. ನಮ್ಮ ಅಪ್ಪ ಇಲ್ಲ ನಮ್ಮಮ್ಮ ಇದ್ದರೆ ಆರಾಮಾಗೆ ಅವಳನ್ನೊಬ್ಬರು ಇಟ್ಕೊಂಡಿರ್ತಾರೆ, ಇಲ್ಲ ಒಬ್ಬರು ಕೆಲಸ ಮಾಡ್ತಾ ಇರ್ತೀವಿ, ಈ ಥರ ನಡೀತಾ ಇರುತ್ತೆ ಕೆಲಸಗಳು. ಬಟ್ ನಾನು ಒಬ್ಬಳೇ ಇದ್ದಾಗ ಕಷ್ಟ ಆಗುತ್ತೆ. ಸೊ ದೀಪು ಹತ್ತು ಗಂಟೆಗೆ ಹೋಗ್ತಾರಾ, ಆಮೇಲೆ ಅವಳ ಜೊತೆ ಒಂದು ಒಂದೂವರೆ ಗಂಟೆ ನಾನು ಆಟಾಡಬೇಕು, ಅವಳನ್ನ ಇಟ್ಕೋಬೇಕು, ನೋಡ್ಕೋಬೇಕು, ಹೀಗೆಲ್ಲ ಮನೆ ಹರಡಿರ್ತಾಳೆ, ಎಲ್ಲ ಮಾಡಿರ್ತಾಳೆ. ಸೊ ನಾನು ಅವಳ ಜೊತೆ ಆಟ ಆಡಿಕೊಂಡು ಅವಳಿಗೆ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಮಲಗಿಸ್ತೀನಿ. ಸೊ ಹೆಂಗೋ ನೈಟೆಲ್ಲ ಕ್ಲೀನಾಗಿ ಕಸ ಗುಡಿಸ್ಬಿಟ್ಟಿರ್ತೀವಿ ನಾವು, ನಮ್ಮಪ್ಪನೂ ಇರ್ತಾರಲ್ಲ, ಎಲ್ಲ ಮ ಕಸ ಎಲ್ಲ ಗುಡಿಸ್ಬಿಟ್ಟು ಹೋಗಿರ್ತಾರೆ ನಮ್ಮಪ್ಪ. ಒಂದೊಂದ್ಸಲಿ ಏನಾದರೂ ಬಾಯಿಗೆ ಹಾಕ್ಕೊತಾಳೆ ಪಾಪು ಅಂತ ನಮ್ಮಪ್ಪ ಅದೊಂದು ತುಂಬ ಇದು ಮಾಡಿರ್ತಾರೆ. ಸೊ ಕ್ಲೀನಾಗೇ ಇರುತ್ತೆ ಹಾಲಂತೂ, ಕ್ಲೀನಾಗಿರುತ್ತೆ, ಬೇರೆ ಕ್ಲೀನಾಗಿರುತ್ತೋ ಇಲ್ಲೋ ಗೊತ್ತಿಲ್ಲ. ಸೊ ಹಾಲೆಲ್ಲ ಕಸ ಗುಡಿಸಿರ್ತೀವಿ, ಏನಾದ್ರು ಬಾಯಿಗೆ ಹಾಕ್ಕೋತಾಳೆ ಅಂತ. ಅದಕ್ಕೆ ಕ್ಲೀನ್ ಇರುತ್ತೆ. ಅದು ಬೆಳಗ್ಗೆ ಎದ್ದಿದ ತಕ್ಷಣ ನಾನೇನು ಸೋಮವಾರ ಮತ್ತು ಶುಕ್ರವಾರ ಆದರೆ ಬೆಳಗ್ಗೆ ನಾನು ಕಸ ಗುಡಿಸ್ತೀನಿ, ದೀಪನೆಲ್ಲ ಒರೆಸಿ ಕೊಡ್ತಾರೆ. ಸೊ ಈ ಥರ ಒಬ್ರಿಗೊಬ್ರು ಇದ್ದಾಗ ಮಾಡ್ಕೊಂಬಿಡ್ತೀವಿ. ಸೊ ಕೆಲವು ಸಲ ಆಗಲ್ಲ, ಹಿಂಗಾಗತ್ತೆ. ಸೊ ಆಮೇಲೆ ಎಲ್ಲ ಕಸ ಗುಡಿಸ್ಕೊಂಡು ನಾನು ನೆಲ ಏನು ಒರೆಸ್ಕೊಳಕ್ಕೆ ಹೋಗಲ್ಲ, ಒಂದು ದಿವಸ ಬಿಟ್ಟು ಒಂದು ದಿವಸ ದೀಪ ಒರೆಸ್ಕೊಡ್ತಾರೆ, ಇಲ್ಲ ನಮ್ಮಪ್ಪ ಒರೆಸ್ತಾರೆ, ನಮ್ಮಮ್ಮ ಒರೆಸ್ತಾರೆ, ಆ ಥರ ಯಾರಾದರೂ ಒಬ್ಬೊಬ್ಬರು ಒರೆಸ್ತಾ ಇರ್ತಾರೆ. ಸೊ ಹಿಂಗಾಗತ್ತೆ. ಸೊ ಅದೇ ಒಬ್ಬಳೇ ಇದ್ದಾಗ ಸ್ವಲ್ಪ ಕಷ್ಟ ಆಗತ್ತಷ್ಟೇ. ತುಂಬ ಇರುತ್ತೆ ಅದು ಇದು ಕೆಲಸ ಮಾಡ್ಕೊಳ್ಳೋದು. ಬಟ್ ಅಂದರೆ ಪ್ರತಿ ಸಲಿನೂ ನನಗೇನಾಗುತ್ತೆ ಗೊತ್ತಾ, ನೋಡಿ ಅವಳು ಜೋಲಿಯಲ್ಲಿ ಮಲ್ಕೊಂಡಿದ್ದಾಳೆ, ಅವಳಿಗೆ ಏನಾದರೂ ಸೌಂಡ್ ಆಗಿಬಿಟ್ರೆ ಒಂಚೂರು ಸೌಂಡ್ ಆದರೂ ಸಾಕು, ಅವಳು ಅಂದರೆ ಏನಾದರೂ ಜೋರಾಗಿರೋ ಸೌಂಡ್ ಆದರೆ ಎದ್ದು ಬಿಡ್ತಾಳೆ. ಅವಳು ಮಲ್ಗೋದೇ ಟೂ ಅವರ್ಸ್ ಮಾತ್ರ. So two to two and half hours continuous ಆಗಿ ಮಲ್ಕೊಂಡ್ಳು ಅಂದರೆ ಅವಳು ಮತ್ತೆ ಮಲ್ಕೊಳ್ಳೋದೇ ರಾತ್ರಿ ಹತ್ತುವರೆಗೆ. ಸೊ ಆ ಅಭ್ಯಾಸ ಮಾಡ್ಕೊಂಡಿದ್ದಾಳೆ ಇವಾಗ, ಬರೀ ಆಟ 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 ಅಂತಾಳೆ. ಅದಕ್ಕೆ ನಾನು ಅವಳು ಮಲ್ಕೊಳ್ಳೋ ಟೈಮಲ್ಲಾದರೂ ಅವಳು ಪೀಸ್ಫುಲ್ಲಾಗಿ ಕ್ಲೀನಾಗಿ ಮಲ್ಕೊಳ್ಳಿ ಅಂತ ನಾನೇನು ಜಾಸ್ತಿ ಸೌಂಡ್ ಮಾಡೋದು ಅಡುಗೆ ಮಾಡೋದೆಲ್ಲ ಮಾಡ್ಕೊಳ್ಳಲ್ಲ. ಅವಳು ಮಲ್ಕೊಂಡಿರ್ತಾಳೆ, ಎದ್ದಿರ್ತಾಳಲ್ಲ ಹನ್ನೆರಡು ಗಂಟೆ ತನಕ, ಆವಾಗಲೇ ಸಾಂಬಾರಿಗೆ ಏನೇನು ಬೇಕೋ ಹಾಕಿ ವಿಷಲ್ ಹೊಡೆಸಿ ಇಟ್ಕೊಂಬಿಟ್ಟಿರ್ತೀನಿ ಆಯಿತಾ. ಸೊ ಅವಳು ಎದ್ದ ಮೇಲೆ ಅದನ್ನು ಮತ್ತೆ ಸ್ವಲ್ಪ ಕಾಯಿ ತುರಿ ಎಲ್ಲ ಹಾಕಿ, ಕಾಯಿ ತುರಿನೂ ರುಬ್ಬಿಟ್ಕೊಂಬಿಟ್ಟಿರ್ತೀನಿ, ಅದನ್ನು ಮಾಡ್ಕೊತೀನಿ ನಾನು ತೋರಿಸ್ತೀನಿ. ಸೊ ಅವಳು ಮಲ್ಕೊಂಡಾಗ ಏನೂ ಜೋರಾಗಿ ಸೌಂಡ್ ಆಗೋ ಅಂಥದ್ದು ಏನೂ ನಾನು ಮಾಡೋದಿಲ್ಲ. ಸೊ ಯಾವುದೇ ಸೌಂಡ್ ಇಲ್ದಂಗೆ ಆಗುತ್ತೋ ಕೆಲಸಗಳು ಅದನ್ನು ಮಾಡ್ಕೊತೀನಿ. ಅದ್ರ ಜೊತೆಗೆ ನಾನು one hour at any cost ನಾನು ರೆಸ್ಟ್ ತೊಗೊಳ್ಳೇಬೇಕು, ಇಲ್ಲ ಫೋನ್ ನೋಡಬೇಕು, ಇಲ್ಲ ಟಿ ವಿ ನೋಡಬೇಕು, ಇಲ್ಲ ಏನಾದರೂ ಒಟ್ಟು ನನಗೆ ಒನ್ ಅವರ್ ಬೇಕೇ ಬೇಕು. ಸೊ ಆ ಥರ ನಾನು ಇದನ್ನು ಮಾಡ್ಕೋತೀನಿ, ಟೈಮ್ನ ಮ್ಯಾನೇಜ್ ಮಾಡ್ಕೋತೀನಿ. ಸೊ ಇದನ್ನು ಎಲ್ಲ ಸ್ವಲ್ಪ ಬಟ್ಟೆ ತುಂಬ ಎರಡು ಸತಿ ವಾಶಿಗೆ ಹಾಕ್ಬಿಟ್ಟು ಒಣಗಾಕಿದ್ದೆ. ಸೊ ಎಲ್ಲದನ್ನು ತೆಗ್ದಿಡ್ತಾ ಇದ್ದೀನಿ. ಅದಕ್ಕೆ ಒಳಗೆ ಹೊರಗೆ ಎಲ್ಲ ಕಡೆಯೂ ಒಣಗಾಕಿದ್ದೆ. ಎರಡು ದಿವಸದಿಂದ ಹಾಕೇ ಇರಲಿಲ್ಲ, ನಮ್ಮಮ್ಮ ಮನೇಲಿಲ್ಲ ಅಂತ ಹಾಕೇ ಇರಲಿಲ್ಲ. ನಮ್ಮಮ್ಮ ಬೈತಾಯಿತ್ತು ಬಟ್ಟೆ ಒಗೆಯೋಕೆ ಫಸ್ಟು ಅಂತ. ಸೊ ಒಗೆದು ನನಗೆ ಅದೊಂದು ಆಗಲ್ಲ ಗೈಸ್, ಬಟ್ಟೆ ಒಣಗಾಕು ಅಂದರೆ ಆಗಲ್ಲ ನನಗೆ, ಒಣಗಾಕಿ ಇದನ್ನು ತಕ್ಕೊಂಬ ಅಂದರೆ ಆಗಲ್ಲ.
ಸೊ ಬಟ್ಟೆ ಒಗೆಯೋದು ನಂಗೆ ಇಷ್ಟ ಆಗಲ್ಲ ಆ ಥರ. ನಾನು ಬೇಕಾದರೆ ಪಾತ್ರೆ ಒಂದು ಪುಟ್ಟಿ ಪಾತ್ರೆ ಕೊಟ್ಟರು ನಾನು ತೊಳೆದು ಬಿಡ್ತೀನಿ. ಅಂದರೆ ಒಂದು ಮನೆಯಲ್ಲಿರೋ ಪಾತ್ರೆ ಎಲ್ಲ ತೊಳೆಯೋದು ತೊಳಿತೀನಿ, ಬಟ್ಟೆ ತೊಳೆಯೋದಂದರೆ ಇಷ್ಟ ಆಗಲ್ಲ ನನಗೆ. ಆಮೇಲೆ ನಿನ್ನೆ ಸಂಜೆ ನಾವು ಇದನ್ನು ತೊಗೊಂಬಂದಿದ್ವಿ ಈರುಳ್ಳಿನ. ಸೊ ನಾನು ಲಾಸ್ಟ್ ವ್ಲಾಗಲ್ಲೂ ತೋರಿಸಿದ್ದೆ ನಿಮಗೆ. ಮತ್ತೆ ಇದು ಇಲ್ಲೇ ಮನೆ ಹತ್ರ ಚೆನ್ನಾಗಿ ಕೊಡ್ತಾಯಿದ್ರು ಅಂತ ತೊಗೊಂಡು ಬಂದ್ವಿ. ನೂರು ರೂಪಾಯಿಗೆ ನಾಲ್ಕು ಕೆ ಜಿ ಕೊಡ್ತಾಯಿದ್ದಾರೆ ಇಲ್ಲಿ ಶಿವಮೊಗ್ಗದಲ್ಲಿ. ನಿಮ್ಮಲ್ಲೂ ಕಮ್ಮಿ ಇದ್ದರೆ ತೊಗೊಳ್ಳಿ. ಇವಾಗ ಇನ್ನೂ ಒಂದು ಫಿಫ್ಟೀನ್ ಟು ಟ್ವೆಂಟಿ ಡೇಸಲ್ಲಿ ಒಂದು ಮಳೆ ಬಿತ್ತು ಅಂದರೆ ಸೊ ಆಟೋಮೆಟಿಕ್ಲಿ ಈರುಳ್ಳಿ ರೇಟ್ ಮತ್ತೆ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಕೆ ಜಿ ಆಗುತ್ತೆ. ಸೊ ತಂದು ಈ ಥರ ಒಣಗಿಸಿ ಒಣಗಿಸಿ ಇಟ್ಕೊಳ್ಳಿ ಚೆನ್ನಾಗೆ. ನೀವು ಆರು ತಿಂಗಳಲ್ಲ ವರ್ಷ ಇಟ್ಕೊಂಡ್ರೆ ಏನಾಗಲ್ಲ. ಸೊ ನಾನಿಲ್ಲೊಂದು ಹತ್ತು ಕೆ ಜಿ ತೊಗೊಂಬಂದ್ಬಿಟ್ಟು ತೊಗೊಂಬಂದಿದ್ರಲ್ಲ ನಿನ್ನೆ ನೈಟು, ಅದನ್ನಿಲ್ಲಿ ಒಣಗಾಕ್ತಾಯಿದ್ದೀನಿ. ಸ್ವಲ್ಪ ಬೀ ಬಿಸಿಲಿಗೆ ಚೆನ್ನಾಗಿ ಒಣಗಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಅದನ್ನು ಒಣಗಾಕ್ಬಿಟ್ಟು ಬಂದೆ ಒಳಗೆ. ಅವಳಿಗೆ ಎಲ್ಲಿ ಎದ್ಬಿಡ್ತಾಳೆ ಅಂತ ನಾನು ಅವಳ ಮುಂದೆಯೇ ಇರ್ತೀನಿ. ಸೊ ಅವಳು ಸಫಿಷಿಯೆಂಟಾಗಿ ಮಲ್ಕೊಂಡ್ರೆ ಅವಳು ಡೇ ಪೂರ್ತಿ ಎಲ್ಲ ಚೆನ್ನಾಗಿರುತ್ತೆ, ಆರಾಮಾಗಿರ್ತಾಳೆ, ನಾನು <laughs> ಆರಾಮಾಗಿರ್ಬೋದು. ಸೊ ಆಮೇಲೆ ಅವಳು ಎದ್ದ ಮೇಲೆ ಈ ಥರ ಕೆಲಸಗಳೆಲ್ಲ ಮಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಸ್ವಲ್ಪ ಸೊಪ್ಪು ತಂದು ಹಾಗೆ ಇಟ್ಬಿಟ್ಟಿದ್ದೆ ಬೆಳಗ್ಗೆ, ಬಟ್ ಅದನ್ನು ಇದು ಮಾಡಿರಲಿಲ್ಲ. ಅದಕ್ಕೆ ಇವಾಗೆಲ್ಲ ಸೋಸ್ತಾ ಇದ್ದೀನಿ. ಸೋಸೋದು ಮೀನ್ಸ್ ನಾನೇನು ಫುಲ್ಲು ಕಂಪ್ಲೀಟಾಗಿ ಕ್ಲೀನಾಗಿ ಅಜ್ಜಿರೆಲ್ಲ ಸೋಸ್ತಾರಲ್ಲ ಹಂಗೆ ಸೋಸಲ್ಲ. ಅದ್ರಲ್ಲಿ ಯಾವ್ದಾರು ಬೇರೆ ಸೊಪ್ಪಿದೆಯಾ, ಯಾವ್ದಾದ್ರು ಚೆನ್ನಾಗಿರೋ ಸೊಪ್ಪಿದೆಯಾ ನೋಡ್ತೀನಿ, ತೆಗಿತೀನಿ ಅಷ್ಟೇ. ಒಂದು ಎರಡು ನಿಮಿಷದಲ್ಲಿ ಮುಗಿಸ್ಬಿಡ್ತೀನಿ. ಮತ್ತೇನು ಜಾಸ್ತಿ ಏನು ಇದ್ರ ಥರ ಪರ್ಫೆಕ್ಟಾಗಿ ಏನು ಮಾಡಲ್ಲ. ಸೊ ಅವಳು ಎದ್ದೇಳೋದೇ ಎರಡು ಗಂಟೆ ಆಗುತ್ತೆ. ಅದಕ್ಕೆ ಅವಳು ಎದ್ದ ಮೇಲೆ ನಾನು ಅನ್ನಕ್ಕಿಡೋದು. ಅಲ್ಲಿ ತನಕ ಅನ್ನಕ್ಕಿಡಲ್ಲ, ವಿಜುವಲ್ ಹೊಡೆದ್ರೆ ಎದ್ಬಿಡ್ತಾಳೆ ಅವಳು ಅಂತ. ಸೊ ಅದಕ್ಕೆ ನಾವೇನು ಮಾಡ್ತೀವಿ, ಡೈಲಿ ದೀಪು ಆಫೀಸಿಂದ ಒಂದು ಒಂದೂವರೆ ಒಂದು ಮುಕ್ಕಾಲಿಗೆಲ್ಲ ಬಂದುಬಿಡ್ತಾರೆ ಬೇಗನೆ. ಸೊ ಅವ್ರು ಬಂದಿದ ತಕ್ಷಣ ನನಗೆ ಯಾವುದಾದ್ರೂ ಹಣ್ಣಿನ ಜ್ಯೂಸು, ಹಣ್ಣು ಇಲ್ಲ ಮಜ್ಜಿಗೆ ಇಲ್ಲ ಕಬ್ಬಿನ ಹಾಲು, ಈ ಥರ ಏನಾದರೂ ಒಂದು ಕೇಳೇ ಕೇಳ್ತಾರೆ. ಅದಕ್ಕೆ ನಾನು ಯಾವುದಾದ್ರೂ ಮನೇಲಿ ಫ್ರೂಟ್ಸ್ ಇರುತ್ತಲ್ಲ ಅದನ್ನು ಹೆಚ್ಚಿಬಿಟ್ಟು ರೆಡಿ ಮಾಡಿ ಇಟ್ಟಿರ್ತೀನಿ ಫ್ರಿಜ್ಜಲ್ಲೋ ಇಲ್ಲ ಹಾಗೆ ಇಟ್ಟಿರ್ತೀನಿ. ಸೊ ಅವ್ರು ಬಂದಿದ ತಕ್ಷಣ ಇಬ್ಬರು ತಿನ್ಕೋತೀವಿ. ಒಂದೂವರೆಗೆಲ್ಲ ಒಂದು ಫ್ರೂಟ್ಸ್ನ ತಿನ್ಕೊಂಡು ಆಮೇಲೆ ಪಾಪು ಎದ್ದು ಎರಡು ಗಂಟೆಗೆ ಎದ್ದ ಮೇಲೆ ಅವಳು ಆಮೇಲೆ ಅನ್ನಕ್ಕಿಡ್ತೀನಿ. ಅನ್ನಕ್ಕಿಟ್ಟು ಎರಡೂವರೆಗೆ ಊಟ ಮಾಡಿಕೊಂಡು ಅವ್ರು ಮೂರು ಗಂಟೆ ಆಫೀಸಿಗೆ ಹೋಗ್ತಾರೆ. ಸೊ ಈ ಥರ ನಮಗೆ ತುಂಬ ದಿನದಿಂದ ಅಭ್ಯಾಸ ಆಗೋಗ್ಬಿಟ್ಟಿದೆ. ನಾವು ಊಟ ಆದಮೇಲೆ ಫ್ರೂಟ್ಸ್ ತಿನ್ನಲ್ಲ, ಫ್ರೂಟ್ಸ್ ತಿಂದು ಊಟ ಮಾಡ್ತೀವಿ. ನಾವು ಫಸ್ಟ್ ಹಂಗೆ ಇದ್ವಿ ಮುಂಚೆ, ಬಟ್ ಯಾವುದೋ ಒಬ್ಬರು ಡಾಕ್ಟರ್ ಹೇಳಿದ್ದು ಫ್ರೂಟ್ಸ್ ತಿಂದು ಒಂದು ಅರ್ಧ ಮುಕ್ಕಾಲು ಗಂಟೆ ಬಿಟ್ಟು ಊಟ ಮಾಡಿ ಅಂತ ಅಂದರು. ಸೊ ಅವಾಗಿಂದ ಅದು ಹೇಳ್ದಾಗಿಂದ ಅದು ಹಂಗೆ ರೂಢಿಯಾಗಿಬಿಟ್ಟಿದೆ ನಮಗೆ. ಸೊ ಫ್ರೂಟ್ಸ್ ತಿಂತೀವಿ, ಆಮೇಲೆ ಊಟ ಮಾಡ್ತೀವಿ. ಅವಾಗ ಏನಾಗುತ್ತೆ ಗೊತ್ತಾ, ಊಟನೂ ನಮಗೆ ಕಮ್ಮಿ ಸೇರುತ್ತೆ. ಸೊ ಅಂದರೆ ಹೊಟ್ಟೆ ಸಫಿಷಿಯೆಂಟಾಗೂ ಆಗುತ್ತೆ, ಊಟನೂ ಕಮ್ಮಿ ಸೇರುತ್ತೆ. ಸೊ ಅದು ಒಂದು ಒಳ್ಳೆ ಟಿಪ್ ಅಂತ ನನಗೆ ಅನ್ನಿಸ್ತು. ಅದಕ್ಕೆ ನಾವು ಅವಾಗಿಂದನೂ ಅದರಲ್ಲೂ ಈ ಸಮ್ಮರ್ ಬಂದರೆ ಫ್ರೂಟ್ಸ್. ಸೊ ಇವತ್ತೇನೋ ಬೇಗ ಬಂದಿದ್ದರು ಆಫೀಸಿಂದ, ನನಗೆ ಗೊತ್ತಾಗಿಲ್ಲ ಅವ್ರು ಬಂದಿರೋದು. ನಾನು ಯಾವುದೋ ಒಂದು ಗುಂಗಲ್ಲಿ ಇರ್ತೀನಿ, ಏನೋ ಮಾಡ್ತಾ ಇರ್ತೀನಿ, ನಿಧಾನಕ್ಕೆ ಹಿಂಗೆ ಹಿಂದೆ ಬಂದು ಎದುರಿಸಿದ್ರೆ ಎಷ್ಟು ಭಯ ಆಗುತ್ತೆ. ಪ್ರತಿ ಸಲ ಯಾವಾಗಾದರೂ ಹಿಂಗೆ ಎದುರಿಸ್ತಾನೇ ಇರ್ತಾರೆ ನನಗೆ. ಎಷ್ಟು ಭಯ ಆಯಿತು ಗೊತ್ತಾ. ನಾನಿವತ್ತು ವೀಡಿಯೋ ಕ್ಯಾಪ್ಚರ್ ಮಾಡ್ತಾ ಇದ್ನಲ್ಲ, ಆವಾಗ ರೆಕಾರ್ಡ್ ಆಗಿದೆ ಇದು. ಅವ್ರಿಗೆ ಗೊತ್ತಿಲ್ಲ ನಾನು ರೆಕಾರ್ಡ್ ಮಾಡ್ತಾ ಇದ್ದೀನಿ ಅಂತ. ಆಮೇಲೆ ಅದೇ ತೋರಿಸ್ತಾ ಇದ್ದೆ. ಯಪ್ಪ, ಆ ಥರ ಎಷ್ಟು ಸತಿ ಎದುರಿಸಿದ್ದಾರೆ ಗೊತ್ತಾ. ನೋಡಿ ಇವಾಗ ಇದು ಹಣ್ಣು ಹೆಚ್ಚಿ ಇಟ್ಕೊಳ್ಳೋದ್ಕಿಂತ ಈ ಥರ ಕೈಯಲ್ಲಿ ಕಿವುಚ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈ ಹಣ್ಣು ಹಿಂಗೆ ತಿನ್ನಬೇಕು. ಆಮೇಲೆ ಅದಕ್ಕೊಂದು ಎರಡು ಸ್ಪೂನ್ ಸಕ್ಕರೆ ಹಾಕ್ಬಿಟ್ಟು ಒಂದು ಐದು ನಿಮಿಷ ಬಿಟ್ಟರೆ ಚೆನ್ನಾಗಿ ಕರ್ಕೊಂಡಿರುತ್ತಾ, ಚೆನ್ನಾಗಿರುತ್ತೆ. ಆಮೇಲೆ ಇಬ್ಬರು ತಿನ್ಕೊತೀವಿ. ನಾನು ಆಗಲೇ ಹೇಳ್ದಂಗೆ ಒಂದೂವರೆ ಹಂಗೆಲ್ಲ ತಿನ್ಕೊಂಬಿಡ್ತೀವಿ. ಅವಳ ಪಾಪು ಎದ್ದ ಮೇಲೆ ಅನ್ನ ಮಾಡಿ ಎರಡೂವರೆಗೆ ಊಟ ನಮ್ಮದು. ಅವರು ಬೆಳಗ್ಗೆ ಪಾಪ ಐದೂವರೆಗೆ ಎದ್ದು ಕೋಚಿಂಗಿಗೆ ಹೋಗಿರ್ತಾರಲ್ವ, ಸೊ ನಾನು ಅವ್ರು ಮಲ್ಕೊಳ್ಳಿ ಅಂತ ಒಂದು ಅರ್ಧ ಗಂಟೆ ರೆಸ್ಟ್ ತಗೋತಾರೆ. ನೋಡಿ, ವಾಯ್ಸ್ ಓವರ್ ಕೊಡಬೇಕಾದ್ರೆ ಎಷ್ಟು ಡಿಸ್ಟರ್ಬೆನ್ಸ್ ಮಾಡ್ತಾಳೆ, ಅವಳದೇ ಅರ್ಧ ವಾಯ್ಸ್ ಕೇಳಿಸ್ತಾ ಇರುತ್ತೆ ನಿಮಗೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯಿತಾ. ಸೊ ಇನ್ನೂ ಸ್ವಲ್ಪ ಉಳ್ದಿತ್ತಲ್ಲ, ಚೆನ್ನಾಗಿತ್ತು ಅಂತ ಅಷ್ಟು ತಿನ್ಕೊಂಬಿಟ್ವಿ ನಾವಿಬ್ಬರು. ಸೊ ಪಾಪು ಮಲಗಿದಾಳೆ ಈ ಕಡೆ, ಇನ್ನು ಎದ್ದಿಲ್ಲ ಅವಳು, ಮಲ್ಕೊಳ್ಳಿ ಬಿಡು ಅಂತ ನಾವು ಅವಳು ಒಂಚೂರು ಎಚ್ಚರ ಆದಾಗ ಆದಾಗೆಲ್ಲ ತೂಗ್ತೀವಿ, ತೂಗ್ತಾ ಇರ್ತೀವಿ. ಆಮೇಲೆ ಹಣ್ಣೆಲ್ಲ ತಿನ್ಕೊಂಡ್ಮೇಲೆ ಸ್ವಲ್ಪ ನಾನೆಲ್ಲ ಬೇಯಿಸ್ಕೊಂಡಿರ್ತೀನಲ್ಲ ಅವಳು ಮಲ್ಕೊಳ್ಳೋಕ್ಕಿಂತ ಮುಂಚೆನೇ, ಸೊ ಅದೆಲ್ಲ ಕುಕ್ಕರೆಲ್ಲ ತಣ್ಣಗಾಗಿರುತ್ತೆ. ನಾನು ಇವತ್ತು ಸೊಪ್ಪಿನ ಸಾರು ಮಾಡ್ಕೊಂಡಿದ್ದೆ, ಅದನ್ನೆಲ್ಲ ತೊಗೊಂಡು ಚೆನ್ನಾಗೆ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ನಮ್ಮಮ್ಮ ಒಂಚೂರು ಮಿಕ್ಸಿಯಲ್ಲಿ ಹಾಕ್ಬಿಟ್ಟು ಒಂದು ರೌಂಡ್ ಸುಮ್ಮನೆ ಹಾಗೆ ಹಿಂಗೆ ಅಂತಾರೆ, ಅದು ಚೆನ್ನಾಗಾಗತ್ತೆ. ಬಟ್ ನನಗೆ ಹೀಗೆ ಇಷ್ಟ, ಅದಕ್ಕೆ ಚೆನ್ನಾಗೆ ಸ್ಮ್ಯಾಶ್ ಮಾಡ್ಕೋತೀನಿ. ಸ್ವಲ್ಪ ಹೆಸ್ರು ಕಾಳು ಮತ್ತು ಬೇಳೆ ಎಲ್ಲದನ್ನು ಹಾಕ್ಬಿಟ್ಟು ಮಾಡಿದ್ದೆ. ಸೊ ಈ ಥರ ಮಾಡಿದಾಗ ನಾನು ಪಾಪುಗೆ ಇದನ್ನೇ ತೆಗ್ದಿಟ್ಕೊಂಡ್ಬಿಡ್ತೀನಿ. ಬಟ್ ಇದು ದಪ್ಪ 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 ಇರೋದ್ರಿಂದ ನಾನು ಏನು ಮಾಡ್ತೀನಿ, ಇದು ಇದನ್ನು ಮಾತ್ರ ಎಸ್ಪೆಷಲಿ ನಾನು ರುಬ್ತೀನಿ ಅಷ್ಟೇ, ಇನ್ನು ಯಾವುದು ಬೇರೆ ಫ್ರೂಟ್ಸ್ನ ರುಬ್ಬಲ್ಲ. ಸೊ ಇದನ್ನು ಸುಮ್ಮನೆ ಹಾಗೆ ಮಿಕ್ಸರಲ್ಲಿ ಒಂದು ರೌಂಡ್ ಹಾಕಿಸ್ಕೋತೀನಿ, ಆವಾಗ ಅವಳಿಗೆ ಅನ್ನಕ್ಕೆ ಕಲಿಸ್ಕೊಂಡು ತಿನ್ನೋಕ್ಕೆ ಚೆನ್ನಾಗಾಗತ್ತೆ ಅಂತ. ಸೊ ಈ ಕಡೆ ಬೆಳಗ್ಗೆನೇ ಕಾಯಿನೂ ಕೂಡ ನಾನು ತುರಿದು ಇಟ್ಕೊಂಡ್ಬಿಟ್ಟಿರ್ತೀನಿ, ಅಂದರೆ ರುಬ್ಬಿಟ್ಕೊಂಡ್ಬಿಟ್ಟಿರ್ತೀನಿ, ಅವಳು ಮಲಗಿದ್ದಾಗ ಹಾಕೋಕ್ಕಾಗಲ್ಲ ಅಂತ. ಆವಾಗ ಹಿಂಗಾಗತ್ತೆ. ಸೊ ನಾನು ಈ ಕಡೆ ಮಾಡ್ಕೋಬೇಕಾದ್ರೆ ಈ ಥರ ಹಿಂಗೆ ಸೌಂಡ್ ಆಗೇ ಆಗುತ್ತೆ ಅಲ್ವಾ. ಸೊ ನಾನು ಸ್ವಲ್ಪ ಒಪ್ ಅಂದರೆ ಹತ್ರಕ್ಕೆ ಇರೋದು ಕಿಚನ್ ಅಲ್ವಾ, ಹಾಲಲ್ಲೇ ಕಿಚನ್ ಥರ ಅಂದರೆ ಪಕ್ಕಕ್ಕೆ ಇರೋದಲ್ಲ, ಅವಳಿಗೆ ಮಿಕ್ಸಿ ಸೌಂಡೆಲ್ಲ ತುಂಬ ಜೋರಾಗಿ ಕೇಳಿಸುತ್ತೆ ಅಂತ ನಾನು ಹಾಕ್ಕೊಂಡಿರಲ್ಲ ಅಷ್ಟೇ. ನೋಡಿ ಹಿಂಗೆ ಒಬ್ರು ಯಾರಾದರೂ ಹಿಂಗೆ ನಾನು ಅಡುಗೆ ಮಾಡಿ ಕೆಲಸ ಮಾಡ್ಕೋಬೇಕಾದ್ರೆ ಹಿಂಗೆ ಅವಳು ನೋಡ್ಕೊಂಬಿಟ್ರೆ ಸೊ ನನಗೂ ಒಂದು ತಲೆ ಬಿಸಿ ಇರಲ್ಲ. ಸೊ ಆ ಕಡೆ ಅವ್ರು ನೋಡ್ಕೊತಾ ಇರ್ತಾರೆ.
ಆಮೇಲೆ ನಾನು ಫ್ರೀ ಆದಮೇಲೆ ಹೋಗ್ತೀನಿ ಪಾಪು ಹತ್ರ. ನೋಡಿ ಈ ಥರ ಅದನ್ನು ರುಬ್ಕೊಂಡು ಅದಕ್ಕೆ ಸ್ವಲ್ಪ ಅನ್ನ ಚೆನ್ನಾಗೆ ಮಿತ್ಕೊಂಡು ಒಂದು ಸ್ಪೂ ಒಂದು ಅರ್ಧ ಸ್ಪೂನ್ ಹಾಕ್ತೀನಿ ನಾನು, ಅರ್ಧ ಒಂದು ಸ್ಪೂನು ಹಾಕಲ್ಲ, ಒಂದು ಅರ್ಧ ಸ್ಪೂನ್ ತುಪ್ಪ ಹಾಕ್ಬಿಟ್ಟು ಬಿಸಿ ಬಿಸಿ ಅನ್ನಕ್ಕೆ ಸಾಂಬಾರು ಸ್ವಲ್ಪ ಅದು ಬಿಸಿ ಮಾಡ್ಕೊಳ್ಳಿ. ಆಮೇಲೆ ಯಾಕೆಂದರೆ ತುಪ್ಪ ಹಾಕ್ತೀವಲ್ಲ, ಅನ್ನ ಸಾರು ಎರಡು ಬಿಸಿ ಇದ್ದರೆ ಒಳ್ಳೆಯದು. ಸೊ ಕಲಸಿ ತಿನ್ನಿಸ್ತೀನಿ. ಈ ಥರ ಅವಳದು ಮಧ್ಯಾಹ್ನ ಊಟ ಇರುತ್ತೆ ಆಯಿತಾ. ಸೊ ಈ ಥರ ನೋಡಿ ಪಾಪು ಇದು ಮೇ ಬಿ ಅವಳು ಸಿಕ್ಸ್ ಮಂತ್ಸ್ ಇದ್ದಾಗ ಅನಿಸುತ್ತೆ ಅವಳು ಕುತ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ಲಲ್ಲ, ಆವಾಗ ತೆಗ್ದಿದ್ದಂಥ ವೀಡಿಯೋ ಇದು. ಸೊ ನನ್ನ ಫೋನಲ್ಲಿ ಎಲ್ಲ ಹಳೆ ವೀಡಿಯೋಸು ಯಾವುದೂ ಇರಲಿಲ್ಲ. ನಮ್ಮ ಅಮ್ಮನ ಫೋನಲ್ಲಿ ಏನೋ ನೋಡ್ತಾ ಇದ್ದೆ, ಅವಾಗ ಈ ವಿಡಿಯೋ ಸಿಕ್ತು. ಸೊ ಅದಕ್ಕೆ ಕಳಿಸ್ಕೊಂಡಿದ್ದೆ, ನಿಮ್ಮ ಹತ್ರನೂ ಶೇರ್ ಮಾಡೋಣ, ತುಂಬ ದಿನ ಆಯ್ತಲ್ವ ನೀವು ಈ ಥರ ಪಾಪಣಿನ ನೋಡಿ, ಅದಕ್ಕೆ ಹಾಕಿದೆ. ಸೊ ಆ ಸ್ಟೇಜ್ ಮತ್ತೆ ಬೇಕು ಅಂತ ತುಂಬ ಅನಿಸುತ್ತೆ. ಅದೊಂಥರ ಚೆನ್ನಾಗೆ ಈ ಕಡೆ ಅಂಬೆಗಾಲು ಹಾಕಕ್ಕೆ ಬರ್ತಾ ಇರಲಿಲ್ಲ, ಸುಮ್ಮನೆ ಒಂದು ಕಡೆ ಕುತ್ಕೊಳ್ಳೋಳು, ಅದೊಂಥರ ತುಂಬ ಚೆನ್ನಾಗಿತ್ತು. ಮತ್ತೆ ಆ ಟೈಮ್ ಬರಲ್ಲ. ಆಮೇಲೆ ಆ ಕ್ಯೂಟ್ನೆಸ್ ಅನ್ನೋದು, ಆ ಒಂದು ಚಬ್ಬಿ ಚಬ್ಬಿಯಾಗಿರೋದು, ಆ ಕ್ಯೂಟ್ನೆಸ್ ಮತ್ತೆ ನಮಗೆ ಸಿಗಲ್ಲ, ಅದು ಲೈಫ್ ಟೈಮಲ್ಲಿ ಸಿಗಲ್ಲ. ಸೊ ಎಷ್ಟು ಚೆನ್ನಾಗಿ ಅನಿಸುತ್ತಲ್ವ ಹಳೆಯ ವೀಡಿಯೋಸು ಫೋಟೋಸು ನೋಡಿದಾಗ ತುಂಬ ಖುಷಿ ಆಗುತ್ತೆ. ಆವಾಗ ಅನ್ನಿಸ್ತಾಯಿತ್ತು, ಯಪ್ಪ ಯಾವಾಗ ದೊಡ್ಡೋಳಾಗ್ತಾಳಪ್ಪ, ಯಾವಾಗ ನಡೀತಾಳೆ ಆ ಥರ ಎಲ್ಲ ಅನಿಸೋದು. ಬಟ್ ಈಗ ಮತ್ತೆ ಆ ಥರ ಸ್ಟೇಜಲ್ಲಿ ಇದ್ದಿದ್ರೆ ಎಷ್ಟು ಚೆನ್ನಾಗಿರೋದು. ಬೇರೆ ಮಕ್ಕಳನ್ನ ನೋಡಿದಾಗ, ಆ ಏಜ್ ಮಕ್ಕಳನ್ನ ನೋಡಿದಾಗ ಹಂಗೆ ಅನ್ಸುತ್ತೆ, ಅಯ್ಯೋ ಈ ಸ್ಟೇಜ್ನ ಮಿಸ್ ಮಾಡ್ಕೊಂಬಿಟ್ವಲ್ಲಪ್ಪ ಇವಾಗ ಅಂತ. ಸೊ ಇವಾಗ ನೋಡಿದ್ರಲ್ಲ, ಮಧ್ಯಾಹ್ನ ತನಕ ಹಿಂಗಿರುತ್ತೆ. ಆಮೇಲೆ ಅವಳು ಎರಡೂವರೆಗೆ ಎದ್ಲು ಅಂದರೆ ಮತ್ತೆ ಹತ್ತುವರೆಗೆ ಮಲ್ಕೊಳ್ಳೋದು. ಸಂಜೆ ಒಂದು ಆರು ಗಂಟೆ ಆರೂವರೆ ಅಷ್ಟೊತ್ತಿಗೆ ಅವ್ರ ತಾತ ಬರ್ತಾರೆ. ಸೊ ತಾತ ಬಂದಮೇಲೆ ಈ ಥರ ದಿನಾ ಹೊರಗೆ ಹೋಗೋದು ಅಭ್ಯಾಸ ಮಾಡ್ಕೊಂಡಿದ್ದಾರೆ ತಾತ ಮೊಮ್ಮಗಳು. ಸೊ ಬೈಕಲ್ಲಿ ನಮ್ಮಪ್ಪ ದಿನಾ ಕರ್ಕೊಂಡು ಹೋಗಬೇಕು ಮೊಮ್ಮಗಳಿಗೆ. ಸೊ ಈ ಥರ ನೋಡಿ ಅವರ ತಾತಂಗೆ ಇಟ್ಕೊಂಬಿಟ್ಟವಳೆ, ಗಟ್ಟಿ ಇಟ್ಕೊತಾಳೆ ಹಿಂಗೆ, ಆರಾಮಾಗಿ ನಿಂತ್ಕೊತಾಳೆ, ಅವಳಿಗೆ ಏನೂ ಭಯ ಇಲ್ಲ ಟೂ ವೀಲರಲ್ಲಿ ಹೋಗೋಕ್ಕೆ. ಆರಾಮಾಗಿ ಹಿಂಗೆ ಗಟ್ಟಿ ಇಟ್ಕೊಂಡು ನಿಂತ್ಕೋತಾಳ. ಅದು ಕರ್ಕೊಂಡು ಹೋಗ್ತೀವಿ. ಅವಳಿಗೆ ಯಾವಾಗ ಅವಳು ನಿಂತ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ಲಲ್ಲ, ಇದನ್ನು ಅಷ್ಟೇ ಆವಾಗಲೇ ಕಲ್ಸಿದ್ದು ನಾವು. ನಮ್ಮ ಸ್ಕೂಟಿಯಲ್ಲಿ ಕರ್ಕೊಂಡು ಕರ್ಕೊಂಡೋಗಿ ಕರ್ಕೊಂಡೋಗಿ ಅಭ್ಯಾಸ ಮಾಡಿಸಿದ್ವಿ. ಸೊ ಅವಳೇನು ಹೆದರ್ಕೊಳ್ಳಲ್ಲ, ಆರಾಮಾಗೇ ಗಾಡಿಯಲ್ಲಿ ಕೂತ್ ನಿಂತ್ಕೋತಾಳೆ, ಇಲ್ಲ ಕೂತ್ಕೋತಾಳೆ ಈ ಥರ. ಬಟ್ ತುಂಬ ತಲಹರಟೆ. ಇದೊಂಥರ ನಮ್ಮದು ನಮ್ಮದೇ ಅಂಗಡಿ ಆಗಿಬಿಟ್ಟಿದೆ. ಅಲ್ಲಿರೋರೆಲ್ಲ ಪರಿಚಯ ಆಗ್ಬಿಟ್ಟವ್ರೆ ಅವಳಿಗೆ, ದೀಪ್ತಿ ಹಂಗೆ. ಡೈಲಿ ಏನಾದರೂ ಒಂದಿರುತ್ತಲ್ಲ, ಸೊಪ್ಪು ತರಕಾರಿ ಡೈಲಿ ಗೈಸ್, ಒಂದು ದಿವಸನೂ ಬಿಡಲ್ಲ. ಡೈಲಿ ಸ್ಮಾರ್ಟ್ ಪಾಯಿಂಟಿಗೆ ನಮ್ಮ ಮನೆ ಹತ್ತಿರ ಇದೆಯಾ ಇದು, ಅಲ್ಲಿ ಹೋಗಿದ ತಕ್ಷಣ ಅವಳಿಗೆ ಫುಲ್ ಖುಷಿ ಆಗ್ಬಿಡುತ್ತೆ. ಅವಳದೇ ಅಂಗಡಿ ಥರ ಎಲ್ಲ ಮಾತಾಡಿಸ್ತಾರೆ, ಅಲ್ಲಿ ಎಂಪ್ಲಾಯೀಸ್ ಎಲ್ಲ ಪರಿಚಯ ಆಗ್ಬಿಟ್ಟಿದ್ದಾರಾ. ಸೊ ಚೆನ್ನಾಗಿ ಓಡಾಡ್ಕೊಂಡು ಇರ್ತಾಳೆ ಅಲ್ಲಿ, ಅದು ಇದು ಇರುತ್ತೆ ಎಲ್ಲ ನೋಡಿಕೊಂಡು, ತರಕಾರಿ ಹಣ್ಣುಗಳೆಲ್ಲ ನೋಡ್ಕೊಂಡು ಇರ್ತಾಳೆ. ಸೊ ಅಷ್ಟರಲ್ಲಿ ಅವ್ರ ಅಪ್ಪಂದು ಕೋಚಿಂಗ್ ಕೂಡ ಮುಗಿಸ್ಕೊಂಡು ಬಂದಿರ್ತಾರೆ. ಅವ್ರು ಬಂದಮೇಲೆ ಅವರು ಜಾಯಿನ್ ಆಗ್ತಾರೆ ನಮಗೆ. ಆಮೇಲೆ ಏನಾದರೂ ತಿನ್ನೋಕೆ ಹೋಗೋಣ ಅಂತ ಇಲ್ಲೇ ವಿಶಾಲ್ ಮಾರ್ಟ್ ಹತ್ರ ಬಂದಿದ್ವಿ. ಚಾಕ್ಲೇಟ್ ತಿಂದೆ ತುಂಬ ದಿನ ಆಗಿತ್ತು ನಾನು. ಸೊ ಇಲ್ಲಿ ಹೆಂಗೆ ಅಂದರೆ ಚಾ ಫ್ರೂಟ್ಸ್ ಜೊತೆಗೆ ಚಾಕ್ಲೇಟ್ನ ಕೊಡ್ತಾರೆ. ಸೊ ನಾವು ಡಿಪ್ ಮಾಡ್ಕೊಂಡು ತಿನ್ಬೋದು, ಆ ಥರನೂ ಆಪ್ಷನ್ ಇರುತ್ತೆ. ಪಾಪುಗೆ ಫ್ರೂಟ್ಸ್ ಕೊಡ್ತೀವಿ ನಾವು, ಚಾಕ್ಲೇಟ್ ಜೊತೆ ಫ್ರೂಟ್ಸ್ನ ತಿಂತೀವಿ. ಅವಳಿಗಿನ್ನ ಚಾಕ್ಲೇಟ್ ಎಲ್ಲ ಕೊಟ್ಟಿಲ್ಲ. ಸೊ ಈ ಥರ ಆಗುತ್ತೆ ಗೈಸ್. ಒಂದೊಂದು ದಿವಸ ಹೊರಗೆ ಹೋಗ್ತೀವಿ, ಇಲ್ಲ ಒಂದು ದಿವಸ ಹಂಗೆ ಮನೆಗೆ ಬಂದುಬಿಡ್ತೀವಿ. ಈ ಥರ ಡೈಲಿ ನಮ್ಮದು ರುಟೀನ್ ಹೀಗಿರುತ್ತೆ ಆಯಿತಾ. ಸೊ ಅಷ್ಟೇ ಇವತ್ತಿನ ವ್ಲಾಗು ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ನಿಮಗೆ ತುಂಬ ಈ ಥರ ವ್ಲಾಗ್ಸೇ ಇಷ್ಟ ಆಗೋದು ಅಂತ ನನಗೆ ಗೊತ್ತು. ಇನ್ಮೇಲೆ ಟ್ರೈ ಮಾಡ್ತೀನಿ, ನನ್ನ ಡೈಲಿ ಲೈಫ್ ಹೇಗಿರುತ್ತೆ ಅನ್ನೋದನ್ನು ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ. ಸೊ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್.